ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಇತಿಹಾಸದಿಂದ ತುಂಬ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ವಿವರಣೆಯನ್ನು ನೋಡ್ತಾ ಹೋಗುವ. ನೀವು ರಿಕ್ವೆಸ್ಟ್ ಮಾಡಿರುವಂತಹ ವಿಡಿಯೋ ಕೂಡ ನಾನು ಆದಷ್ಟು ಸಮಯವನ್ನು ಅಡ್ಜಸ್ಟ್ ಮಾಡಿಕೊಂಡು ಇದನ್ನು ಮಾಡ್ತಾ ಇದ್ದೇನೆ. ಹಾಗೆಯೇ ನೀವು ನನ್ನ ಹಳೆಯ ವೀಡಿಯೋಸನ್ನು ಕೂಡ ನೋಡ್ಕೊಳ್ಳಿ. ಅದರಲ್ಲಿ ಕೂಡ ನಾನು ದ್ವಿತೀಯ ಬಿ ಎವರಿಗೆ ಇರುವಂತಹ ಕನ್ನಡ ಇರ್ಬೋದು, ಸಮಾಜಶಾಸ್ತ್ರ ಇರ್ಬೋದು, ಹಾಗೆಯೇ ರಾಜ್ಯಶಾಸ್ತ್ರ, ಇದನ್ನೆಲ್ಲವನ್ನು ಕೂಡ ಕೆಲವೊಂದು ವಿವರಣೆಯನ್ನು ಕೆಲವೊಂದು ವಿಡಿಯೋವನ್ನು ಕೂಡ ಮಾಡಿದ್ದೇನೆ. ಹಳೆಯ ವಿಡಿಯೋದಲ್ಲಿ ಅದೆಲ್ಲವೂ ಕೂಡ ಇದೆ. ಇದು ಆರಂಭದಿಂದ ನಾನು ಮಾಡ್ತಾ ಇರುವಂಥದ್ದು ದ್ವಿತೀಯ ಬಿ ಎ ಇತಿಹಾಸ. ಮೊದಲಿಗೆ ನೀವೇನು ಮಾಡಿ ಅಂದರೆ ಗುರುತನ್ನು ಹಾಕ್ಕೊಳ್ಳಿ. ನೋಡಿ, ಇದರಲ್ಲಿ ಬಂದಿರುವಂಥದ್ದು ಬ್ಲಾಕ್ ಒಂದರಲ್ಲಿರುವಂತಹ ಶೇರ್ ಶಹ ಅವನ ಸುಧಾರಣೆಗಳು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಅದು ಅಕ್ಬರನ ನೀತಿ, ಕಂದಾಯ ನೀತಿ ಇರ್ಬೋದು, ಅಕ್ಬರನ ಆಡಳಿತ ನೀತಿ ಇರ್ಬೋದು, ಇದು ಕೂಡ ತುಂಬಾ ಇಂಪಾರ್ಟೆಂಟ್. ಹಾಗೆ ಔರಂಗಜೇಬ್ನ ಪ್ರಮುಖ ನೀತಿಗಳು ಹತ್ತು ಅಂಕಕ್ಕೆ ಬಂದಿರುವಂಥದ್ದು, ಅವರ ಧಾರ್ಮಿಕ ನೀತಿಗಳಿರ್ಬೋದು. ಹಾಗೆ ಮೊಘಲ್ ಸಾಮ್ರಾಜ್ಯದ ಅವನತಿ ಮತ್ತು ಪತನಕ್ಕೆ ಕಾರಣಗಳು, ಅದು ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಬ್ಲಾಕ್ ಒಂದರಲ್ಲಿ ಇಷ್ಟನ್ನು ಓದಲೇಬೇಕು ಸ್ನೇಹಿತರೆ. ಇವಿಷ್ಟರಲ್ಲಿ ಒಂದನ್ನಾದರೂ ಕೇಳೇ ಕೇಳುವಂತಹ ಪ್ರಶ್ನೆ ಪ್ರಶ್ನೆಯಾಗಿದೆ, ಅದರಿಂದ ಅದನ್ನು ಓದ್ಕೊಳ್ಳಿ. ಬ್ಲಾಕ್ ಎರಡರಲ್ಲಿ ನೋಡಿದರೆ ಮೊಘಲರ ಸಾಹಿತ್ಯಗಳನ್ನು ಓದ್ಕೊಳ್ಬೇಕು. ಹಾಗೆಯೇ ಬ್ಲಾಕ್ ಮೂರರಲ್ಲಿ ನೋಡಿದರೆ ಮರಾಠ, ಶಿವಾಜಿ ಕಾಲದ ಮರಾಠ ಆಡಳಿತವನ್ನು ತುಂಬಾ ಇಂಪಾರ್ಟೆಂಟ್. ಹಾಗೆಯೇ ಬಾಲಾಜಿ ವಿಶ್ವನಾಥರವರ ಸಾಧನೆಗಳು, ಬಾಲಾಜಿ ಬಾಜಿರಾಯನ ಸಾಧನೆಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು. ಇಷ್ಟನ್ನು ಗುರುತನ್ನು ಹಾಕ್ಕೊಳ್ಳಿ. ಅದಾದ ನಂತರ ವುಡ್ಸ್ ವರದಿ ಹದಿನೈದು ಮಾರ್ಕಿಗೆ ಬಂದಿದೆ. ಹಾಗೆಯೇ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿ, ಪುನರುಜ್ಜೀವನದ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿ ಹದಿನೈದು ಅಂಕಕ್ಕೆ ಬಂದಿದೆ. ಹಾಗೆಯೇ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಕಾರಣಗಳು ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇವಿಷ್ಟು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು. ಇನ್ನು ನೋಡ್ತಾ ನೋಡ್ತಾ ಯಾವುದೆಲ್ಲ ಇದೆ ಅದನ್ನೆಲ್ಲ ಕೂಡ ನಾವು ವಿವರಣೆಯನ್ನು ತಿಳಿತಾ ಹೋಗುವ. ಇದರಲ್ಲಿ ನೋಡಿ, ಪುಟ ಸಂಖ್ಯೆ ಮೂರರಲ್ಲಿ ಹುಮಾಯೂನ್ ನಾಮ ಐದು ಅಂಕಕ್ಕೆ ಬಂದಿರುವಂಥದ್ದು. ಹುಮಾಯೂನ್ ನಾಮದ ಬಗ್ಗೆ ಐದು ಅಂಕಕ್ಕೆ ಕೇಳಿದ್ದಾರೆ. ಹಳೆಯ ಪ್ರಶ್ನೆ ಪತ್ರಿಕೆಗಳು ನನ್ನಲ್ಲಿ ಇದ್ದರೆ ನಾನು ನಿಮಗೆ ಅದನ್ನು ತೋರಿಸ್ತೇನೆ, ಯಾವ ರೀತಿ ಪ್ರಶ್ನೆಗಳೆಲ್ಲ ಬರ್ತದೆ ಅಂತ. ಇದರಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳು, ಒಂದು ಪ್ರಶ್ನೆ ಪತ್ರಿಕೆ ಇತ್ತು, ಅದು ಕಾಣ್ತಾ ಇಲ್ಲ ಈಗ. ಹ್ಞೂ ಸರಿ, ಇರಲಿ ಬಿಡಿ. ನಾನು ಒಂದೊಂದೇ ನಿಮಗೆ ತಿಳಿಸ್ತಾ ಹೋಗ್ತೇನೆ. ನೋಡಿ, ಮೊದಲಿಗೆ ಹುಮಾಯೂನ್ ನಾಮವನ್ನು ತಿಳ್ಕೊಳ್ಳಿ. ಹುಮಾಯೂನ್ ನಾಮ ಐದು ಅಂಕಕ್ಕೆ ಬಂದಿರುವಂಥದ್ದು. ಯಾರು ಯಾರು ಈ ಹುಮಾಯೂನ್ ನಾಮ? ಹುಮಾಯೂನ್ ನಾಮದ ಕತ್ ಗುಲ್ ಬದನ್ ಬೇಗಂ. ಅಂದರೆ ಈಗ ನಿಮಗೇನು ಗೊತ್ತಾಯಿತು, ಇದು ಒಂದು ಪುಸ್ತಕ ಇರ್ಬೋದು ಅಥವಾ ಇದೊಂದು ಕೃತಿ ಇರ್ಬೋದು ಎನ್ನುವಂಥದ್ದು ಗೊತ್ತಾಯಿತು. ಗುಲ್ ಬದನ್ ಬೇಗಂ ಹುಮಾಯೂನ್ ನಾಮದ ಕತ್ರ.
ಈಕೆ ಯಾರು ಗುಲ್ಬದನ್ ಬೇಗಂ? ಈಕೆ ಬಾಬರನ ಮಗಳು ಮತ್ತು ಹುಮಾಯೂನನ ಬಲಸಹೋದರಿ. ಗೊತ್ತಾಯ್ತಾ? ಈಗ ಹುಮಾಯೂನ್ ಅಂದರೆ ಗುಲ್ ಬೆ ಬದನ್ ಬೇಗಂನ ಅಣ್ಣ ಅಥವಾ ತಮ್ಮ, ಬಾಬರನ ಮಗಳು. ಬಾಬರನ ಮಕ್ಕಳು ಗುಲ್ಬದನ್ ಬೇಗಂ ಮತ್ತು ಹುಮಾಯೂನ್ ನಾಮ. ಹುಮಾಯೂನನ್ ಬಲ ಸಹೋದರಿಯೇ ಗುಲ್ಬದನ್ ಬೇಗಂ. ಈಗ ಹುಮಾಯೂನ್ ನಾಮ ಎನ್ನುವಂತಹ ಒಂದು ಕೃತಿಯನ್ನು ಬರೆದಿರುವಂಥದ್ದು ಗುಲ್ಬದನ್ ಬೇಗಂ. ಅವಳು ತನ್ನ ಅಣ್ಣನ ಸಾಧನೆಗಳನ್ನು, ಅವನ ಆಡಳಿತ ವಿಷಯಗಳನ್ನು, ಅವನು ನಡೆಸಿದಂತಹ ಯುದ್ಧಗಳ ವಿಚಾರವನ್ನು ಒಂದು ಬ ಕಥೆಯ ರೂಪದಲ್ಲಿ ಬರೆದು, ಒಂದು ವಿಷಯವನ್ನು ಬರೆದು ಪ್ರಕಟಿಸಿರುವಂಥದ್ದು. ಬಾಬರನ ಮಕ್ಕಳಾದಂತಹ ಇವರು ಗುಲ್ಬದನ್ ಬೇಗಂ ಮತ್ತು ಹುಮಾಯೂನ್ ನಾಮ ಎನ್ನುವವರು ಬಾಬರನ ಮಕ್ಕಳು. ಬಾಬರನ ಮಗಳು ಗುಲ್ಬದನ್ ಬೇಗಂ ತನ್ನ ಸಹೋದರನ ನೆನಪಿಗೋಸ್ಕರ ಅವಳು ಈ ಒಂದು ಕೃತಿಯನ್ನು ಬರೆದಿರುವಂಥದ್ದು. ಗುಲ್ಬದನ್ ಬೇಗಂ ತುಂಬ ವಿದ್ಯಾವಂತಳು, ಅವಳು ಸಂಸ್ಕೃತಿವಂತಳು ಕೂಡ ಆಗಿದ್ಲು. ಅಕ್ಬರ್ ಅವಳ ನೆನಪುಗಳನ್ನು ಹಾಗೂ ಅವಳು ಕಂಡಿದ್ದನ್ನು ದಾಖಲಿಸುವಂತೆ ಕೇಳಿಕೊಂಡನು. ಅಕ್ಬರನು ಹೇಳುವಂಥದ್ದು, ನೋಡು ಗುಲ್ಬದನ್ ಬೇಗಂ, ನೀನು ಕಂಡಿರುವಂತಹ ವಿಚಾರವನ್ನು ಬರ್ ಬರೀ, ನೀನು ತಿಳಿದಿರುವಂತೆ ನಿನ್ನ ಅಣ್ಣನ ಹುಮಾಯೂನ್ ನಾಮ ಅವನು ಯಾವ ರೀತಿಯ ಸಾಧನೆಗಳನ್ನು ಮಾಡಿದಾನೆ ಎನ್ನುವಂಥದ್ದನ್ನು ನೀನು ಬರೆದು ಅದನ್ನು ದಾಖಲೆ ಮಾಡಬೇಕು ಅಂತ ಕೇಳಿಕೊಳ್ತಾನೆ. ಅದರಂತೆ ಗುಲ್ಬದನ್ ಬೇಗಮಳು ಹುಮಾಯೂನನ ಜೀವನದ ಕುರಿತು ಕೃತಿಯನ್ನು ಬರೀತಾಳೆ. ಆಕೆಯು ಅವನು ಮಾಡಿರುವಂತಹ ಹುಮಾಯೂನನ ಜೀವನದಲ್ಲಿ ನಡೆದಂತಹ ವೈಪರೀತ್ಯಗಳಿರ್ಬೋದು, ಅವನು ನಡೆಸಿದಂತಹ ಯುದ್ಧಗಳಿರ್ಬೋದು, ಹುಮಾಯೂನನ ಸಮಸ್ಯೆಗಳಿರ್ಬೋದು, ಆತನ ಸಹೋದರರೊಂದಿಗಿನ ಸಂಬಂಧಗಳು, ಅವನ ಸಹೋದರರು ಹುಮಾಯೂನನಿಗೆ ಮಾಡಿದ ಮೋಸ, ಇವುಗಳನ್ನು ಅವಳು ಅದ್ಭುತವಾಗಿ ಈ ಒಂದು ಕೃತಿಯಲ್ಲಿ ಬರೆದಿದ್ದಾಳೆ. ಹುಮಾಯೂನ್ ನಾಮ ತನ್ನ ಸಹೋದರರೊಂದಿಗೆಯೇ ಮೋಸಕ್ಕೆ ಒಳಗಾಗ್ತಾನೆ, ಅವನ ಸಹೋದರರೇ ಅವನನ್ನು ಮೋಸ ಮಾಡ್ತಾರೆ, ಅವನು ಉತ್ತಮ ಆಡಳಿತವನ್ನು ನಡೆಸ್ತಾ ಇದ್ದ ಎನ್ನುವ ಎಲ್ಲ ವಿಚಾರವನ್ನು ಆ ಒಂದು ಕೃತಿಯಲ್ಲಿ ಅವಳು ಬರೆದಿರ್ತಾಳೆ. ಇದುವೇ ಹುಮಾಯೂನ್ ನಾಮ ಎನ್ನುವಂತಹ ಒಂದು ಕೃತಿಯಲ್ಲಿ ಇರುವಂಥದ್ದು. ತಾರಿಕ್ ಇ ಹುಮಾಯೂನ್ನ ಕತ್ರ ಜೌಹಾರ್ ಅಬ್ದಾಬ್ದಿ, ಈತನು ಹುಮಾಯೂನನ ಸೇವಕ. ಹುಮಾಯೂನನ ಸೇವಕ ಕೂಡ ಒಂದು ಕೃತಿಯನ್ನು ಬರೆದಿದ್ದಾನೆ. ಅದು ತಾರಿಕ್ ಇ ಹುಮಾಯೂನ್ ಎನ್ನುವಂತಹ ಒಂದು ಕೃತಿ. ಅದನ್ನು ಬರೆದವರು ಅವನ ಸೇವಕ. ಇಪ್ಪತ್ತೈದು ವರ್ಷಗಳ ಕಾಲ ಹುಮಾಯೂನನಿಗೆ ನಿಷ್ಠೆಯಿಂದ ಸೇವೆ ಸಲ್ಲಿಸಿದವನು ಸೇವಕ. ಈತನು ತನ್ನ ಯಜಮಾನನ ಗುಣಗಳನ್ನು, ಅವನ ವ್ಯಕ್ತಿತ್ವವನ್ನು, ಅವನು ಮಾಡಿದಂತಹ ಆಡಳಿತಗಳನ್ನು ಆತನು ತನ್ನ ವೃದ್ಧಾಪ್ಯದ ಕಾಲದಲ್ಲಿ ಕೃತಿಯ ರಚನೆಯನ್ನು ಮಾಡಿಕೊಂಡು ಅದನ್ನು ದಾಖಲು ಮಾಡ್ತಾನೆ.
ತಾರಿಖ್ ಇ ಹುಮಾಯೂನ್ ಕೃತಿಯು ಬಹಳ ಉಪಯುಕ್ತವಾಗಿದೆ. ಅದರಲ್ಲಿ ಸಂಪೂರ್ಣವಾಗಿಯೂ ಹುಮಾಯೂನ್ನ ಬಗ್ಗೆ ಇದೆ. ಇನ್ನೊಂದು ಕೃತಿ ತಾರಿಖ್ ಇ ಶೇರ್ ಶಾಹಿ ಎನ್ನುವಂತಹ ಕೃತಿ. ಅದನ್ನು ಬರೆದವರು ಅಬ್ಬಾಸ್ ಖಾನ್ ಶ್ರವಾಣಿಯಿಂದ ರಚಿಸಲ್ಪಟ್ಟಿದೆ. ಈ ಕೃತಿಯು ಶೇರ್ ಶಾನ ಬಗ್ಗೆ ಉಪಯುಕ್ತವಾದ ಮಾಹಿತಿಯನ್ನು ನೀಡುತ್ತದೆ. ಅಬ್ಬಾಸ್ ಖಾನನು ಶೇರ್ ಶಾನ ಆಡಳಿತದ ವಿವಿಧ ಸುಧಾರಣೆಗಳೇನಾಯಿತು, ಅವನು ಯಾವ ರೀತಿ ರಾಜ್ಯಭಾರವನ್ನು ಮಾಡಿದಾನೆ, ಅವನ ಸಾಮರ್ಥ್ಯಗಳೇನು, ಅವನ ಅಸಾಮರ್ಥ್ಯಗಳೇನು, ಅದು ಅವನ ಪರಿಸ್ಥಿತಿಗಳು ಯಾವ ರೀತಿ ಇತ್ತು, ಅವನು ಸೂರ್ ಸಂತತಿಯ ಆಳ್ವಿಕೆಯನ್ನು ಯಾವ ರೀತಿ ಕೊನೆಗೊಳಿಸಿದನು, ಹಿಂದೂಸ್ತಾನದ ಮೊಘಲರ ಆಳ್ವಿಕೆಯಲ್ಲಿ ಪುನರ್ಸ್ಥಾಪಿತ ಬಗ್ಗೆ ವಿವರಿಸಿದ್ದಾರೆ. ಇದರಲ್ಲಿ ಸಂಪೂರ್ಣವಾಗಿ ಇದೆ. ನೀವು ಹುಮಾಯೂನ್ ನಾಮ್ ಎನ್ನುವಂತಹ ಬಗ್ಗೆ ಕೇಳಿದಾಗ ಅವರು ಕೇವಲ ಹುಮಾಯೂನ್ ನಾಮ ಅಂತ ಕೊಟ್ಟಿರ್ತಾರೆ ಐದು ಅಂಕಕ್ಕೆ. ನಾವಾಗ ಒಂದು ಒಂದೂವರೆ ಪುಟದಷ್ಟು ಬರೀತಾ ಹೋಗಬೇಕು. ಮುಖ್ಯವಾಗಿ ಗುಲ್ ಬದನ್ ಬೇಗಂ ಬರೆದಿರುವಂತಹ ಕೃತ್ ಕೃತಿಯಲ್ಲಿ ಹುಮಾಯೂನ್ ಎನ್ನುವಂತಹ ರಾಜನ ಬಗ್ಗೆ ಸಂಪೂರ್ಣವಾಗಿದೆ. ಅದು ಗುಲ್ ಬದನ್ ಬೇಗಂನ ಸಹೋದರನಾಗಿರ್ತಾನೆ. ಯಾರ? ಬಾಬರನ ಮಕ್ಕಳವರು. ಅಕ್ಬರನು ಕೇಳಿಕೊಳ್ಳುವಂಥದ್ದು ಅವನ ಬಗ್ಗೆ, ಅವನ ಆಡಳಿತದ ಬಗ್ಗೆ ಬರಿ ನೀನು, ಅದನ್ನು ದಾಖಲು ಮಾಡಬೇಕು ಅಂತ ಹೇಳಿದಾಗ ಅವಳು ಆ ಕೃತಿಯನ್ನು ಸುಂದರವಾಗಿ ಬರಿತಾಳೆ. ಅದರಲ್ಲಿ ಎಲ್ಲ ಇರ್ತದೆ, ಹುಮಾಯೂನ್ನ ಸಮಸ್ಯೆಗಳು, ಅವನ ಆಡಳಿತಗಳು, ಅವನು ಯಾವ ರೀತಿ ಕೊನೆಗೊಂಡ, ಅವನು ಯಾವ ರೀತಿ ಮರಣ ಹೊಂದಿದ, ಅವನಿಗೆ ಸೋದರರಲ್ಲಿ ಯಾವ ರೀತಿ ಮೋಸ ಮಾಡಿದರು, ಎಲ್ಲ ವಿಚಾರಗಳು ಕೂಡ ಅದರಲ್ಲಿ ಇರುವಂಥದ್ದನ್ನು ಕಾಣುವುದು. ಅದನ್ನು ನೀವು ಓದಲೇಬೇಕು. ಪುಟ ಸಂಖ್ಯೆ ಮೂರರಲ್ಲಿ ಇದೆ ನೋಡಿ, ಪುಟ ಸಂಖ್ಯೆ ಮೂರರಲ್ಲಿದೆ. ಇದಾದ ನಂತರ ನೀವು ಎಲ್ಲವನ್ನು ಓದಬೇಕು ಅಂತಿಲ್ಲ ಸ್ನೇಹಿತರೆ, ತುಂಬ ಮುಖ್ಯವಾಗಿರುವಂಥ ಪ್ರಶ್ನೆಗಳನ್ನು ಮಾತ್ರ ಓದಿದರೆ ಸಾಕು. ಎಲ್ಲವನ್ನು ಓದ್ಕೊಂಡು ಹೋದ್ ಹೋಗಲಿಕ್ಕೂ ಕೂಡ ನಮಗೆ ಸಮಯ ಕೂಡ ಇರುವುದಿಲ್ಲ. ನಾವೇನು ಮಾಡಬೇಕು ಅಂದರೆ ಈ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಗುರುತನ್ನು ಹಾಕಿ ಇಡಬೇಕು. ಆವಾಗ ಅದನ್ನಷ್ಟನ್ನೇ ಓದ್ಕೊಂಡು ಹೋದರೆ ಸಾಕು. ಇನ್ನು ಪಾಣಿಪತ್ ಯುದ್ಧದ ಪರಿಣಾಮ ಐದು ಅಂಕಕ್ಕೆ ಬಂದಿರುವಂಥದ್ದು. ನೀವು ಅಂದ್ಕೊಳ್ಬೋದು ಇದರಲ್ಲಿ ಇಷ್ಟೇ ಇದೆ ಎನ್ನುವಂಥದ್ದು. ಇಷ್ಟನ್ನೇ ಐದು ಅಂಕಕ್ಕೆ ಬಂದಾಗ ನಾವೇನು ಮಾಡಬೇಕು ಅಂದರೆ ಅದರೊಳಗೆ ಇರುವಂತಹ ವಿಚಾರವನ್ನೇ ಪಾಯಿಂಟ್ಸ್ ಆಗಿ ತಕ್ಕೊಳ್ಬೇಕು. ಒಂದು ಐದು ಪಾಯಿಂಟ್ ಸಿಕ್ಕಿದರೆ ನಿಮಗೆ ಒಂದು ಒಂದೂವರೆ ಪುಟದಷ್ಟು ಬರೀಲಿಕ್ಕೆ ಯಾವುದೇ ಅಡ್ಡಿ ಇಲ್ಲ ಸ್ನೇಹಿತರೆ. ಎಷ್ಟೇ ಸ್ವಲ್ಪ ಅವರು ವಿಚಾರಗಳನ್ನು ಕೊಟ್ಟರೆ ಸಾಕು, ನಾವು ಅದನ್ನು ಬರಿತಾ ಹೋಗಬೇಕು, ಪಾಯಿಂಟ್ಸನ್ನು ಮಾಡಿಕೊಂಡು ಬರಿತಾ ಹೋಗಬೇಕು. ಯಾವುದೇ ರೀತಿಯ ಚಿಂತೆ ಮಾಡಬೇಡಿ. ಹೊಸ ಪುಸ್ತಕವನ್ನು ತಗೊಳ್ಬೇಕು ಅಂದರೆ ಈಗ ತುಂಬ ಜನರಿಗೆ ಒಂದು ಪ್ರಶ್ನೆ ಇರ್ತದೆ, ನಾವು ಬೇರೆ ಪುಸ್ತಕವನ್ನು ರೆಫರ್ ಮಾಡಬೇಕಾ, ಇದು ಸಾಕಾ, ಟೆಕ್ಸ್ಟ್ ಬುಕ್ ಮಾತ್ರ ಸಾಕಾ ಎನ್ನುವಂಥದ್ದು. ಖಂಡಿತವಾಗಿಯೂ ಸಾಕು. ಅದರಲ್ಲಿ ಅವರು ಕೊಟ್ಟಿರುವಂತಹ ವಿಚಾರಗಳನ್ನಷ್ಟೇ ನಾವು ಪಾಯಿಂಟ್ಸ್ ಮಾಡ್ಕೊಂಡು ಬರಿಬೇಕು, ಅಥವಾ ಅವರು ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದರೆ ನಾವು ಆ ಪಾಯಿಂಟ್ಸನ್ನು ಕಲಿತು ಬರೆದ್ರೆ ಸಾಕು.
ಇನ್ನೊಂದು ಪುಸ್ತಕ, ಎಕ್ಸ್ಟ್ರಾ ಪುಸ್ತಕ ಅವಶ್ಯಕತೆ ಇಲ್ಲ. ಆದರೆ ನಿಮಗೆ ನಿಮ್ಮ ಮನಸ್ಸಿಗೆ ಬೇಕು, ಇನ್ನೊಂದು ಪುಸ್ತಕವನ್ನು ನಾನು ನೋಡ್ಕೊಳ್ಬೇಕು ಅಥವಾ ಸಮಯಾವಕಾಶ ಇದೆ ಅಂತ ಅಂದರೆ ಖಂಡಿತವಾಗಿಯೂ ಕೂಡ ನೀವು ನೋಡ್ಕೊಳ್ಬೋದು. ಆದರೆ ಪುಸ್ತಕ ಈ ಅವರು ಕೊಟ್ಟಿರುವಂಥ ಪುಸ್ತಕ ಮಾತ್ರ ಸಾಕಾಗ್ತದೆ. ಹೆಚ್ಚಿದ ಹೆಚ್ಚಿನ ವಿವರಣೆ ಬೇಕಾಗಿದ್ದರೆ ಮಾತ್ರ ನಾವು ಇನ್ನೊಂದು ಪುಸ್ತಕ ಅಗತ್ಯ ಇದೆ. ಆದರೆ ಅವರು ಎಲ್ಲ ವಿಚಾರವನ್ನು ಅದರೊಳಗೆ ಕೊಟ್ಟಿರ್ತಾರೆ, ಅದರಿಂದ ಬೇ ಬೇರೆ ಬೇಕಾಗುವುದಿಲ್ಲ. ಈಗ ಪಾಣಿಪತ್ ಯುದ್ಧದ ಪರಿಣಾಮ. ಪಾಣಿಪತ್ ಯುದ್ಧದ ಮೊದಲನೆಯ ಪಾಣಿಪತ್ ಯುದ್ಧ ಮಧ್ಯಕಾಲೀನ ಭಾರತದ ಇತಿಹಾಸದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿತು. ಟರ್ಕೋ ಅಫ್ಘನ್ ದೊರೆಗಳ ಆಳ್ವಿಕೆಗೆ ಇದೊಂದು ದೊಡ್ಡ ಪೆಟ್ಟು ನೀಡಿದ್ದಲ್ಲದೆ ಲೂದಿ ವಂಶದ ಅಂತ್ಯವನ್ನು ಸಾರಿತು. ನೋಡಿ, ಒಂದು ಪಾಯಿಂಟ್ಸ್ ನೀವು ಅದೇ ತಗೊಳ್ಳಿ. ಟರ್ ಟರ್ಕೋ ಅಫ್ಘನ್ ದೊರೆಗಳ ಆಳ್ವಿಕೆಗೆ ದೊಡ್ಡ ಪೆಟ್ಟು ಬಿದ್ದಿತು, ಅದರ ಪರಿಣಾಮ ಕೇಳಿದಲ್ಲ ಅವರು, ಅದಕ್ಕೋಸ್ಕರ ಟರ್ಕೋ ಅಫ್ಘನ್ ದೊರೆಗಳ ಆಳ್ವಿಕೆಗೆ ಪೆಟ್ಟು ಬಿದ್ದಿತು, ಲೂದಿ ವಂಶವನ್ನು ಅಂತ್ಯ ಸಾರಿತು. ಎರಡನೇ ಪಾಯಿಂಟ್, ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆಗೆ ಕಾರಣವಾಯಿತು. ಸಹಕಾರ ಸಹಬಾಳ್ವೆಗಳ ಪರಿಚಯಿಸುವವರ ಮೂಲಕ ಭಾರತೀಯ ಮೇಲೆ ಹೊಸ ಸಾಂಸ್ಕೃತಿಕ ಛಾಪನ್ನು ಮೂಡಿಸುವಲ್ಲಿ ಯಶಸ್ವಿಯಾಯಿತು. ಸಹಕಾರ ಉದಾಹರಣ ಉದಾರ ಗುಣಗಳು. ಈ ಮನೆತನದಲ್ಲಿ ಆಳ್ವಿಕೆ ನಡೆಸಿದ ಚಕ್ರವರ್ತಿಗಳು ಉದಾರ ಗುಣಗಳಾದ ಸಹಕಾರ ಸಹಬಾಳ್ವೆಗಳನ್ನು ಪರಿಚಯಿಸುವವರ ಮೂಲಕ ಭಾರತೀಯ ಸಮಾಜದ ಮೇಲೆ ಹೊಸ ಸಾಂಸ್ಕೃತಿಕ ಛಾಪನ್ನು ಮೂಡಿಸಿತು. ನೋಡಿ, ಅದನ್ನೇ ಪಾಯಿಂಟ್ಸ್ ಆಗಿ ತಗೊಳ್ಳುವಂಥದ್ದು, ಅದರಿಂದ ಹೆಚ್ಚು ಬೇಕು ಅಂತಿಲ್ಲ. ಅದರ ಪರಿಣಾಮ ಏನಾಯಿತು ಅಂತ ಹೇಳಿದಾಗ ಒಂದು ಪಾಯಿಂಟ್ಸ್, ಟರ್ಕೋ ಅಫ್ಘನ್ ದೊರೆಗಳ ಆಳ್ವಿಕೆ ಪೆಟ್ಟು ಬಿದ್ದಿತು, ಲೋಧಿ ವಂಶ ಅಂತ್ಯಗೊಂಡಿತು, ಮೊಘಲ್ ಸಾಮ್ರಾಜ್ಯ ಸ್ಥಾಪನೆಗೆ ಕಾರಣವಾಯಿತು, ಚಕ್ರವರ್ತಿಗಳ ಉದಾರ ಗುಣಗಳು ಸಹಕಾರ ಯಶಸ್ವಿಯಾಯಿತು, ಸಹಬಾಳ್ವೆಗೆ ಸಹಬಾಳ್ವೆಯನ್ನು ಪರಿಚಯಿಸುವುದರ ಮೂಲಕ ಭಾರತೀಯ ಸಮಾಜದ ಮೇಲೆ ಒಂದು ಸಾಂಸ್ಕೃತಿಕ ಛಾಪನ್ನು ಮೂಡಿಸಲು ಯಶಸ್ವಿಯಾಯಿತು ಎನ್ನುವಂಥ ಒಂದು ಐದು ಪಾಯಿಂಟ್ಸನ್ನು ತಗೊಂಡು ವಿವರಣೆ ವಿವರಣೆಯನ್ನು ಮಾಡ್ತಾ ಹೋಗಿ. ಇಲ್ಲಿಗೆ ಐದು ಅಂಕದ್ದು ಎರಡು ಸಿಕ್ಕಿತು ನಮಗೆ. ಇದಾದ ನಂತರ ನೋಡಿ, ಒಂದು ಕ್ವಶನ್ ಪೇಪರ್ ಸಿಕ್ಕಿತು ನೋಡಿ. ಇದರಲ್ಲಿ ಯಾವ ರೀತಿ ಬಂದು ಎರಡು ಸಾವಿರದ ಇಪ್ಪತ್ತ ಮೂರರ ಪ್ರಶ್ನೆ ಪತ್ರಿಕೆ ಸ್ನೇಹಿತರೆ ಇದು ನೋಡಿ. ಇದು ಐದು ಅಂಕಕ್ಕೆ ಬಂದಿರುವಂಥದ್ದು. ಸಾವಿರದ ಐನೂರ ಇಪ್ಪತ್ತಾರು ಪ್ರಥಮ ಪಾಣಿಪತ್ ಕದನ, ಗಾಗ್ರಾ ಕದನ, ಬೈರಮ್ ಖಾನ್, ತಾಜ್ ಮಹಲ್, ಮನ್ಸಬ್ದಾರಿ ಪದ್ಧತಿ, ಕೋತ್ವಾಲ್, ಇದೆಲ್ಲ ಕೂಡ ಪುಸ್ತಕದಲ್ಲಿದೆ. ನಾನು ವಿವರಣೆಯನ್ನು ಕೊಡ್ತಾ ಕೊಡ್ತಾ ಅದನ್ನೆಲ್ಲವನ್ನು ಕೂಡ ನಿಮಗೆ ತಿಳಿಸಿಕೊಡ್ತೇನೆ. ಶೇರ್ಷಾನ ಸುಧಾರಣೆಗಳು, ಅಕ್ಬರ್ನ ಕಂದಾಯ ಪದ್ಧತಿ, ಝ ಔರಂಗಜೇಬ್ನ ಧಾರ್ಮಿಕ ನೀತಿ, ಮೊಘಲ್ ಕಾಲದ ಸಾಮಾಜಿಕ ಜೀವನ, ಬಾಲ್ಯ ವಿವಾಹದ ಕುರಿತು ಟಿಪ್ಪಣಿ ಹದಿನೈದು ಅಂಕಕ್ಕೆ ಬಂದಿರುವಂಥದ್ದು. ಸಾಹಿತ್ಯ ಕ್ಷೇತ್ರಕ್ಕೆ ಮೊಘಲರು ನೀಡಿದ ಕೊಡುಗೆ, ಸೂಫಿಸಂನ ಉಗಮ ಮತ್ತು ಬೆಳವಣಿಗೆ, ಶಿವಾಜಿಯ ಮಿಲಿಟರಿ ಸಾಧನೆಗಳು, ಬ್ರಿಟಿಷರ ಭೂ ಕಂದಾಯದ ಸುಧಾರಣೆಗಳು, ಇವಿಷ್ಟು ಬಂದಿರುವಂಥದ್ದು.
ನೋಡಿ, ಶೇರ್ ಶಾನ ಸುಧಾರಣೆಗಳು ಇಲ್ಲೇ ಕಂಡಿತು ನಮಗೆ ಹದಿನೈದು ಅಂಕಕ್ಕೆ ಅಲ್ಲ ಹತ್ತು ಅಂಕಕ್ಕೆ ಬಂದಿದೆ ನೋಡಿ. ಶೇರ್ ಶಾನ ಸುಧಾರಣೆಗಳು ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಹದಿನೈದು ಅಂಕಕ್ಕೂ ಕೂಡ ಕೇಳ್ತಾರೆ, ಕೆಲವೊಮ್ಮೆ ಹತ್ತು ಅಂಕಕ್ಕೂ ಕೂಡ ಕೇಳ್ತಾರೆ. ನೋಡಿ, ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಶೇರ್ಷಾನ ಸುಧಾರಣೆಗಳನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಅದನ್ನೇ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಮಾಡಿದ್ದಾರೆ, ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಅದರಿಂದ ಇದನ್ನು ಓದ್ ಓದ್ಕೊಳ್ಳಬೇಕು. ಮುಂದಿನ ವಿಡಿಯೋದಲ್ಲಿ ನಾನು ಇದರ ಬಗ್ಗೆ ವಿವರಣೆಯನ್ನು ಕೊಡ್ತೇನೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.